ಬಾಲ್ಯ ವಿವಾಹ ಮಾಡಬಾರದು. ಇತ್ತೀಚೆಗೆ Challakere ರೆಡ್ಡಿಹಳ್ಳಿ ಗೊಲ್ಲರ ಅಟ್ಟಿಯಲ್ಲಿ ಒಂದು ಅಪ್ರಾಪ್ತ ಬಾಲಕಿಗೆ ಬಲವಂತವಾಗಿ ತಾಳಿ ಕಟ್ಟಲು ಯತ್ನಿಸಿದ ಘಟನೆ ನಡೆದಿತ್ತು. ಇಂತಹ ಅವಮಾನವೀಯ ಘಟನೆಗಳು ನಡೆಯದಂತೆ ನೋಡಿಕೊಳ್ಳಬೇಕಾದುದು ಎಲ್ಲರ ಕರ್ತವ್ಯವೆಂದು ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಹೇಳಿದ್ದಾರೆ. ಹಿರಿಯೂರಿನಲ್ಲಿ ಇಂದು ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿ, ಹಿಂದೆಲ್ಲ ಋತುಮತಿ ಆದಾಗ ಮದ್ದೆ ಮಾಡೋ ಪದ್ಧತಿ ಇತ್ತು. ಈಗ ಹೆಣ್ಣು ಓದಿ ಕೆಲಸ ತೆಗೆದುಕೊಂಡು ಆಕೆಯೇ ಬಯಸಿದಾಗ ಮದುವೆ ಮಾಡಬೇಕು ಎಂದಿದ್ದಾರೆ.
ಮಾತಾಡಬೇಕು ಅಂದ್ರೂ ಸಹ ನನ್ನಪ್ಪ ಇವತ್ತಿಲ್ಲ, ಅವರು 20 ವರ್ಷ ಆಗಿದೆ ಅವ್ರು ಸತ್ತು. ನಿಮ್ಮಂಗೆ ನಮ್ಮೂರು ಗೊಲ್ರಟ್ಟಿಯಲ್ಲಿ ಮೊನ್ನೆ ನೋಡಿದೆ ನಾನು, ಆ ವಿಡಿಯೋ ತುಂಬಾ ವೈರಲ್ ಆಯ್ತು. 9ನೇ ಕ್ಲಾಸ್ ಹೆಣ್ಣು ಮಗಳಿಗೆ ಅಪ್ಪ ಅಮ್ಮನೇ ಮದುವೆ ಮಾಡ್ಕೋ ಮದುವೆ ಮಾಡ್ಕೋ ಅಂತ ತಾಲಿ ಹಿಡ್ಕೊಂಡು ಆ ಹುಡುಗ ಆ ಕಡೆ ಹೋಗ್ತಾನೆ, ಎಳ್ಕೊಂಬರ್ತಾರೆ, ಅವನಿಗೆ ಒಂದ್ ಕೊಡ್ತಾರೆ, ಏ ಕಟ್ಟೋ ಕಟ್ಟೋ ಅಂತ. ಅವಳು ಬಿದ್ದು ಒದ್ದಾಡ್ತಿರ್ತಾಳೆ, ಕೈ ಕಾಲು ಎಲ್ಲ ಹಿಡಿದು ಬಾಯಿ ಹಮ್ಕಿ ಕಟ್ಟು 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 ಅಂತ ಹಿಂದೆ ಬೀಳ್ತಾರೆ. ನಾನು ಯಾಕೆ ನಿಮ್ಗೆ ಹೇಳ್ತೀನಿ ಅಂದ್ರೆ, ಅದೇ ತರ ಸಮುದಾಯದಲ್ಲಿ ನಾನು ಬೆಳೆದಿರೋದು. ನೀವು ಹಸು ಕಾಯ್ತೀರಿ, ನಾವು ಕುರಿ ಕಾಯ್ತೀವಿ. ನಮ್ಮೂರಲ್ಲೂ ಸಹ ಸರ್, ನಮ್ಮೂರು ಮಾರೇನಹಳ್ಳಿ, ವಿಜಯನಗರ, ಬೆಂಗಳೂರು. ಅವತ್ತಿನ ಕಾಲ, ನನಗೀಗ 50 ವರ್ಷ, 35 ವರ್ಷಗಳ ಹಿಂದೆ ಮಾರೇನಹಳ್ಳಿ ಬೆಂಗಳೂರಲ್ಲೂ ಸಹ ಹಳ್ಳಿನೇ. ಋತುಮತಿ ಆಗಿದ ತಕ್ಷಣ ಮದುವೆ ಮಾಡೋದು ನಮ್ಮ ಪದ್ಧತಿ. ಅಂದ್ರೆ ತಲತಲಾಂತರದಿಂದ ವರ್ಷಾನುಗಳಿಂದ ಪ್ರೇಮ ಹೆಣ್ಣನ್ನ ಹುಟ್ಟಿರೋದೇ ಮದುವೆ ಮಾಡಕ್ಕೆ. 7 ವರ್ಷಕ್ಕೆ, 7 ವರ್ಷಕ್ಕೆನೇನೆ ಎಷ್ಟೋ ಸಲ ಮದುವೆ ಅಂದ್ರೆ ಋತುಮತಿನೇ ಆಗಿರಲ್ಲ, ಮದುವೆ ಮಾಡಿರ್ತಾರೆ. ಅವಾಗಿನ ಕಾಲಕ್ಕೆ ಹೆಣ್ ಸಿಗ್ತಿರ್ಲಿಲ್ವಂತೆ. ತೊಟ್ಲಲ್ಲಿ ಹುಡ್ದಾಗೇನೆ ಇವಳ ಈ ಮಗಳು ನನ್ ಸೊಸೆ ಅಂತ ಹೆಸರಿಟ್ಬಿಡೋರು ಅವತ್ತಿನ ಕಾಲಕ್ಕೆ. ಇವತ್ತು ನಮ್ಮಜ್ಜಿ ಹೇಳ್ತಾ ಇದ್ಲು, ನಮ್ಮಜ್ಜಿಗೆ 8 ವರ್ಷಕ್ಕೆ ಮದುವೆ ಮಾಡಿದ್ರು, ಋತುಮತಿ ನಂತರ ತಗೊಂಡೋಗಿ ಗಂಡನ ಮನೆಗ್ ಬಿಟ್ರಂತೆ. ನಮ್ ತಾಯಿ ಋತುಮತಿ ಆಗಿ ಒಂದೇ ವರ್ಷಕ್ಕೆ ನಮ್ ತಂದೆನ ಮದುವೆ ಮಾಡ್ಕೊಂಡ್ರು. ನಮ್ಮೂರಲ್ಲೂ ಸಹ ಋತುಮತಿ ಆಗಿ ಒಂದ್ 4-5 ವರ್ಷ ಅಷ್ಟೇ, ನಂತರ ಹೆಣ್ಣು ಮಗಳಿದ್ರಂದ್ರೆ ಯಾರು ಇವಳು ಯಾರು ಸೀದಿಲ್ವಾ, ಇವಳಿಗೆ ಯಾರಿಗೂ ಗಂಡ್ ಸಿಗ್ಲಿಲ್ವಾ ಏನು, ಹಿಂಗೆ ಇದೇ ಭಾಷೆಯಲ್ಲಿ ಮಾತಾಡ್ತಾ ಇದ್ರು. ನಾನು ಕೇಳಿಸ್ಕೊಳ್ತಾ ಇದ್ದೆ. ಯಾಕಂದ್ರೆ ನಾನು ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ನೀವು ಹಸು ಕಾಯೋರು, ನಾವು ಕುರಿ ಕಾಯೋರು. ನಮ್ಮೂರ್ನಲ್ಲಿ ಡಿಸ್ಟರ್ಬ್ ಮಾಡ್ಬೇಡಿ ಪ್ಲೀಸ್.
ಟೀಚರ್ ರೀ ನಾನು, 22 ವರ್ಷ ಪ್ರೊಫೆಸರ್ ಆಗಿ ಕೆಲಸ ಮಾಡಿದ್ದೀನಿ. ಡಿಸ್ಟರ್ಬ್ ಮಾಡಿದ್ರೆ ಹೇಳ್ತೀನಿ, ಡಿಸ್ಟರ್ಬ್ ಮಾಡಬೇಡಿ ಅಂತ. ನಾವು ಮಕ್ಕಳಿಗೆ ಪಾಠ ಮಾಡಿ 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 ರೂಢಿ ಆಗ್ಬಿಟ್ಟೈತೆ. ಸಿದ್ಧಾರ್ಥ ಡೆಂಟಲ್ ಕಾಲೇಜು ತುಮಕೂರು, ಅಲ್ಲೇ ಓದಿದ್ದು ಸಹ, ಮತ್ತೆ ಅಲ್ಲೇ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದೆ. ರಾಜಕಾರಣ ಬಟ್ ಹಟ್ಟಿ ಸಮುದಾಯದಲ್ಲಿ ನೀವು ಕೆಲಸ ಮಾಡ್ತೀರಂತೆ, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು. ಇಲ್ಲೂ ಎಷ್ಟೋ ಜನ ಕಾಡುಗೊಲ್ರು ಹೆಣ್ಮಕ್ಳಿದ್ದೀರಂತೆ. ಯಾರು ಕೈ ಎತ್ತಿ ನೋಡೋಣ. ಕಾಡುಗೊಲ್ರ ಅಬಾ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 . ಹಾ, ಆಯ್ತವ. ಎಷ್ಟು ಜನ ನೀವು ಮುಟ್ಟಾದ್ರೆ ಆಚೆ ಕಡೆ ಹೋಗಿ ಬೇರೆ ಕಡೆ ಇರ್ತೀರ? ಕೈ ಎತ್ತಿ. ಏ, ಇಲ್ಲಿ ಸತ್ಯ ಆಗ್ಬೇಕು, ಇಲ್ಲಾಂದ್ರೆ ಗುಂಜಯ್ಯ ಗೊತ್ತಲ್ಲ, ಗೊತ್ತಲ್ಲ? ಹಾ, ಗುಂಜಪ್ಪ, ಹಾ, ಜುಂಜಪ್ಪ. ಇನ್ನ ಯಾವ್ದಾದ್ರು ಕತ್ತ ಇದು ಹೆಸರುಗಳು, ಆ ದೇವ್ರ ಹೆಸರುಗಳು ಎಲ್ಲೈತಪ್ಪ? ನಾ ಬರ್ಕೊಂಡೇ ಬಂದಿದ್ದೀನಿ. ಚಿತ್ತಯ್ಯ, ಎತ್ತಯ್ಯ, ಜುಂಜಪ್ಪ, ಈರ್ಮಂಚಪ್ಪ, ಈರಪ್ಪ, ಅಟ್ಟಿಲಕ್ಕಮ್ಮ, ಮಾರಮ್ಮ, ಇದೆಲ್ಲ ನಾವು ಮಾಡ್ತೀವಿ. ಇನ್ನ ದೇವ್ರುಗಳು ಹೇಳ್ಬೇಕಾ? ಸಾಕಾ? ಹಾ, ಎಷ್ಟ್ ದೇವ್ರೈತೆ. ಎಷ್ಟ್ ಜನ ನೀವು ಆಚೆ ಹೋಗಿರ್ತೀರ? ಕೈ ಎತ್ತಿ. ಸುಳ್ಳು ಹೇಳ್ಬಾರ್ದು. ಯಾರು ಇಲ್ಲ ಅಂದ್ರೆ ಬದಲಾವಣೆ ಬಂದಿದೆ ಅಂತೀರಾ? ಬಂದಿದ್ಯಾ ಬಂದಿಲ್ಲ? ಇಲ್ಲ ಮಕ್ಕಳೇ ಹೇಳಿ. ಬಂದಿಲ್ಲ ಅಲ್ವೇನವ? ಹೇಳವ ನೀನು. ಒಂದ್ ನಿಮಿಷ ಇರು. ಏ ತಾಯಿ, ಮೈಕ್ ಕೊಡವ ಅವ್ರಿಗೆ. ಇನ್ನೊಂದ್ ಮೈಕ್ ಇದ್ರೆ ಕೊಡಿ. ಇದು ಭಾಷಣ ಮಾಡೋ ಇದು ಅಲ್ಲ. ನಿಮ್ರೈತೆ. ಎಷ್ಟ್ ಜನ ನೀವು ಆಚೆ ಹೋಗಿರ್ತೀರ? ಕೈ ಎತ್ತಿ. ಸುಳ್ಳು ಹೇಳ್ಬಾರ್ದು. ಯಾರು ಇಲ್ಲ ಅಂದ್ರೆ ಬದಲಾವಣೆ ಬಂದಿದೆ ಅಂತೀರಾ? ಬಂದಿದ್ಯಾ ಬಂದಿಲ್ಲ? ಇಲ್ಲ ಮಕ್ಕಳೇ ಹೇಳಿ. ಬಂದಿಲ್ಲ ಅಲ್ವೇನವ? ಹೇಳವ ನೀನು. ಒಂದ್ ನಿಮಿಷ ಇರು. ಏ ತಾಯಿ, ಮೈಕ್ ಕೊಡವ ಅವ್ರಿಗೆ. ಇನ್ನೊಂದ್ ಮೈಕ್ ಇದ್ರೆ ಕೊಡಿ. ಇದು ಭಾಷಣ ಮಾಡೋ ಇದು ಅಲ್ಲ. ನಿಮ್.